ನಮಸ್ಕಾರ ಕರ್ನಾಟಕ. ಬೆಳ್ತಂಗಡಿ ಪೊಲೀಸ್ ಠಾಣೆಯ ಸಂಬಂಧಪಟ್ಟಂಗೆ ಒಂದಷ್ಟು ಕುತೂಹಲಕಾರಿ ವಿಷಯಗಳು ಓಡಾಡ್ತವೆ. ಒಂದು, ಈ ಪೊಲೀಸರು, ಬೆಳ್ತಂಗಡಿ ಪೊಲೀಸರು ಕೊಲೆಗಾರನ ಜೊತೆ ಸೇರಿಕೊಂಡು ಅಲ್ಲಿದ್ದಂಥ entire U D R unnatural death reports ಏನಿದೆ ಎಲ್ಲವನ್ನು ನಾಶ ಮಾಡಿದ್ದಾರೆ, ಸುಟ್ಟಾಕಿದ್ದಾರೆ. ಫೋಟೋ ಕಾಪೀಸು ಮಡಗಿಲ್ಲ, ಡಿಜಿಟಲ್ ಕಾಪೀಸು ಮಡಗಿಲ್ಲ. ಇದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಒಂದಷ್ಟು ಜನ ಕೇಸೇ ದಿಕ್ಕು ತಪ್ಪೋಯ್ತು ಅನ್ನೋ ಮಟ್ಟದಲ್ಲಿ ಬೇಜಾರಾಗಿದ್ದಾರೆ. ಇನ್ಫ್ಯಾಕ್ಟ್ ಜಸ್ಟ್ ನಾವು ನಾನು ಸಮೀರ್ ಅನ್ನೋ ಹುಡುಗ ಯಾರು ವಿಡಿಯೋ ಮಾಡಿ ಈ ಕೇಸ್ ಬಗ್ಗೆ ವಿಡಿಯೋ ಮಾಡಿ ಮಾತಾಡ್ದಲ್ಲ, ಆ ಹುಡುಗನ ವಿಡಿಯೋನ ನೋಡಿದೆ. ಆತ ಹೇಳ್ತಾ ಇದ್ದಾನೆ, ಈಗ ಹೆಣ ತೆಗೆದ್ರು ಕೂಡ ಪ್ರಯೋಜನ ಇಲ್ಲ. ಯಾಕೆ ಅಂತಂದರೆ ಬೆಳ್ತಂಗಡಿ ಪೊಲೀಸಲ್ಲಿ ಇದ್ದಂಥ ಎಂಟೈರ್ ರೆಕಾರ್ಡ್ಸು ಬೆಳ್ತಂಗಡಿ ಪೊಲೀಸರು ನಾಶ ಮಾಡಿದ್ದಾರೆ. ಇನ್ನೇನು ಮ್ಯಾಚ್ ಆಗಲ್ಲ, ಇನ್ನೇನು ಸಿಕ್ಕಲ್ಲ, ಈ ಕೇಸು ಮುಗ್ದಂಗೆ ಅಂತ. ನಾವೇನಂತಂದರೆ, ಸಿ, ನಾವು ಸಮಸ್ಯೆ ಹೇಳೋದ್ರಲ್ಲಿ ಪ್ರವೀಣ್ರಂತೂ ಅಲ್ಲ, ಸೊಲ್ಯೂಷನ್ ಹೇಳೋದ್ರಲ್ಲಿ ಖಂಡಿತವಾಗಿ ಒಂದೆರಡು ಹೆಜ್ಜೆ ಮುಂದೆ ಇದ್ದೀವಿ. ಖಂಡಿತ ಬೆಳ್ತಂಗಡಿ ಪೊಲೀಸರು ದಾಖಲೆಗಳನ್ನ ಸುಟ್ಟಾಕಿರೋದು ಒಂಥರ ಗಾಬರಿ ವಿಚಾರನೇ. ಅದೇ ವಿಚಾರವಾಗಿ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಈ ನಿಮ್ಮ ಹತ್ರ ದಾಖಲೆನೇ ಇಲ್ಲ ಅಂತಂದಮೇಲೆ ಇನ್ನು ಈ ಪಳೆಯುಳಿಕೆಗಳ ಕ್ರಾಸ್ ವೆರಿಫೈ ಹೇಗೆ ಮಾಡ್ಬೋದು ಅಂತ. ಡೆಫಿನೆಟ್ಲಿ ನಾನು ಕೂಡ ಗಾಬರಿ ಆಗೋವಂಥ ವಿಚಾರ ಅಲ್ಲ. ಕಾರಣ ಯಾಕೆ ಅಂದರೆ ಇದಕ್ಕೂ ಕೂಡ ಸೊಲ್ಯೂಷನ್ ಇದೆ. ಬೆಳ್ತಂಗಡಿ ಪೊಲೀಸರು ತುಂಬ ಬುದ್ಧಿವಂತರು, ದಾಖಲೆಗಳನ್ನು ಸುಟ್ಟಾಕಿದ್ದಾರೆ. ಈಗ ಎಕ್ಸಿಸ್ಟಿಂಗ್ ಎಕ್ಸುಮೇಷನ್ ಏನು ನಡೀತಾ ಇದೆ ಅದ್ರಲ್ಲಿ ಸಿಕ್ಕೋದನ್ನು ಹೆಂಗಪ್ಪ ಮ್ಯಾಚ್ ಮಾಡೋದು ಅಂತಂದರೆ ಖಂಡಿತವಾಗಿ ನೀವು ಯಾರೂ ಗಾಬರಿ ಆಗಬೇಕಾಗಿಲ್ಲ. ಯಾಕೆ ಅಂತಂದರೆ ದಾಖಲೆಗಳಿವೆ. ದಾಖಲೆ ಎಲ್ಲಿ ಎಲ್ಲಿವೆ ಅಂತಂದ್ರನ್ನ ಈಗ ಹೇಳೋಕ್ಕೋಸ್ಕರನೇ ಈ ಲೈವನ್ನು ಮಾಡ್ತಾ ಇರೋದು. ಮೇ ಡಿಯರ್ ಸಮೀರ್, ನೀವು ಬುದ್ಧಿವಂತಿದ್ದೀರಲ್ಲ ಎಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಆದರೆ ಗಾಬರಿ ಆಗಬಾರ್ದು. ಕಾನೂನು ಕಾನೂನು ಜಾಗದಲ್ಲಿ ಎಲ್ಲದಕ್ಕೂ ಅವಕಾಶ ಇದೆ. ಓಕೆ, ಬೆಳ್ತಂಗಡಿ ಪೊಲೀಸರು ತುಂಬ ಬುದ್ಧಿವಂತಿಕೆಯಿಂದ ಅಲ್ಲಿದ್ದಂಥ ಯು ಡಿ ಆರ್ ದಾಖಲೆಗಳನ್ನು ಸುಟ್ಟಾಕಿರೋದು ಎಷ್ಟು ನಿಜನೋ ಆ ಎಲ್ಲ ದಾಖಲೆಗಳು ಕೋರ್ಟಲ್ಲಿರೋದು ಕೂಡ ಅಷ್ಟೇ ಸತ್ಯ. ನೀವು ಕೇಳ್ಬೋದು, ಸುಟ್ಟಾಕಿರೋ ದಾಖಲೆ ಕೋರ್ಟಲ್ಲಿ ಎಲ್ಲಿದಂತ. ಸ್ಟೇಷನ್ಲಿರೋ ಪ್ರತಿಯೊಂದು ಕಾಪಿನೂ ಸಹ ಕೋರ್ಟಿಗೆ ಇವರು ಒಂದು ಕಾಪಿನ ಸಬ್ಮಿಟ್ ಮಾಡ್ತಿರ್ತಾರೆ. ಅದ್ರ ಮೇಲೆ ಮ್ಯಾಜಿಸ್ಟ್ರೇಟ್ ಆರ್ಡರ್ಸ್ ಆಗಿರುತ್ತೆ. ಪೊಲೀಸ್ ಠಾಣೆಯಲ್ಲಿ, ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಇರುವ ದಾಖಲೆಗಳು ಸುಟ್ಟು ಸುಟ್ಟಾಕಿದ್ದಾರೆ ಹೊರತು ಕೋರ್ಟ್ಗೆ ಕೊಟ್ಟಿರೋ ಕಾಪಿ ಯಾರೂ ಸುಡೋಕ್ಕಾಗಲ್ಲ, ಕೋರ್ಟ್ ಅದಕ್ಕೆ ಅನುಮತಿನೂ ಕೊಡಲ್ಲ. ಹಾಗಾಗಿ ಈ ಎಂಟೈರ್ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಸುಟ್ಟಾಕಿರುವಂಥ ಯು ಡಿ ಆರ್ ಕಾಪಿಗಳು ಕೋರ್ಟಲ್ಲಿ ಜೀವಂತವಾಗಿದೆ.
ಆಫ್ಟರ್ ಕನ್ಫರ್ಮಿಂಗ್, ಕೋರ್ಟಲ್ಲಿ ಕನ್ಫರ್ಮ್ ಮಾಡಿದ ಮೇಲೆ ಈ ವಿಡಿಯೋನ ಮಾಡಾಕ್ತಾ ಇದ್ದೀನಿ. ಓಕೆ, ಬೆಳ್ತಂಗಡಿ ಪೊಲೀಸರು ಸುಟ್ಟಾಕಿರೋ ಪ್ರತಿಯೊಂದು ಕಾಪಿನೂ ಕೂಡ ಸಂಬಂಧಪಟ್ಟಂತ ಅಲ್ಲಿನ ಮ್ಯಾಜಿಸ್ಟ್ರೇಟ್ ಅಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಎಂಟೈರ್ ದಾಖಲೆಗಳಿವೆ. ಅದನ್ನ ಎಸ್ ಐ ಟಿ ಬೇಕಾದ್ರೆ ಅಪ್ಲೈ ಮಾಡಿ ತಗೊಳ್ಬೋದು. ಇನ್ಕ್ಲೂಡಿಂಗ್ ಹದಿನೈದು ವರ್ಷದ ಸಂಪೂರ್ಣ ದಾಖಲೆಗಳು ಕೋರ್ಟಿನಲ್ಲಿ ಲಭ್ಯ ಇದೆ. ಸಮೀರ್ ಅನ್ನೋ ಹುಡುಗ ತುಂಬಾ ಬೇಜಾರಲ್ಲಿ ವಿಡಿಯೋ ಮಾಡಾಕಿದ್ದಾರೆ. ಈ ರೀತಿ ದಾಖಲೆಗಳೇ ಸುಟ್ಟೋದ್ಮೇಲೆ ಈ ಕೇಸನ್ನ ಮುಚ್ಚಾಕೋದು ತುಂಬಾ ಈಸಿ ಅಂತ. ಖಂಡಿತವಾಗಿ ಈಸಿ ಅಲ್ಲ, ಅಷ್ಟು ಈಸಿಯಾಗಿ ನಾವು ಬಿಟ್ಕೊಡೋದು ಇಲ್ಲ. ಬೆಳ್ತಂಗಡಿ ಪೊಲೀಸರು ದಾಖಲೆಗಳನ್ನ ಸುಟ್ಟಾಕಿರ್ಬೋದು, ಬಟ್ ಅದರ ಕಾಪಿ ಸಂಬಂಧಪಟ್ಟಂತ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಒಂದು ಕಾಪಿ ಇದೆ. ಅದನ್ನ ಎಸ್ ಐ ಟಿ ಅವರು ಸಾರ್ವಜನಿಕರು ಬೇಕಾದ್ರೆ ಅಪ್ಲೈ ಮಾಡಿ ತಗೊಳ್ಬೋದು. ಕೋರ್ಟ್ಗೆ ಕೋರ್ಟ್ ಸೋರ್ಸ್ಗೆ ಫೋನ್ ಮಾಡಿ ತಿಳ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. We just enquired, copies ಕೋರ್ಟಲ್ಲಿದೆ. ಬೆಳ್ತಂಗಡಿ ಪೊಲೀಸರು ಸುಟ್ಟಾಕಿದ್ರು ಸಹ ಅದರ ಕಾಪೀಸು ಸಂಬಂಧಪಟ್ಟಂತ ನ್ಯಾಯಾಲಯದಲ್ಲಿ ಒಂದು ಕಾಪಿ ಇದೆ. It is accessible. S I T ಅವರು ಸಂಬಂಧಪಟ್ಟಂತವರು ಅಲ್ಲಿಂದ ತಗೊಳ್ಬೋದು. ಡೆಫಿನೆಟ್ಲಿ ಬೆಳ್ತಂಗಡಿ ಪೊಲೀಸರು ಒಂಥರ ಜಗತ್ ಮಿಂಡ್ರಿ ಚಾಣಕ್ಯರು. ಅಂದ್ರೆ ಜಗತ್ ಮಿಂಡ್ರಿಗಳಿದ್ರಲ್ಲ, ಜಗತ್ತು ಮಿಂಡ್ರಿಗಳಲ್ಲಿ ಒಬ್ಬರು ಚಾಣಕ್ಯ ಬುದ್ಧಿ ಇರುವಂತವ್ರು. ಬಟ್ ಇರ್ಲಿ, ಅವರು ಬುದ್ಧಿವಂತರಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಬಟ್ ಸಬ್ಸೆ ಬಡ ಸಬ್ಸೆ ಬಡ ದಿಮಾಕ್ ವಾಲ ಉಪರ್ ವಾಲ. ಅದಕ್ಕೆ ದೇವರು ಎಲ್ಲದನ್ನು ಕಿತ್ಕೊಳ್ಬೋದು, ಬುದ್ಧಿವಂತರನ್ನ ಬಿಟ್ಟಿರ್ತಾನೆ ಅಂತ. ಓಕೆ, ಇಂಥ ಬೆಳ್ತಂಗಡಿ ಪೊಲೀಸರು ಈ ಕೆಲಸ ಮಾಡ್ತಾರೆ ಅಂತ ಗೊತ್ತಿತ್ತು ಗೊತ್ತಿತ್ತು ಅನ್ಸುತ್ತೆ ಭಗವಂತನಿಗೆ. ಅದಕ್ಕೋಸ್ಕರನೇ ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಸಂಪೂರ್ಣ ಬೆಳ್ತಂಗಡಿಯಲ್ಲಿ ಏನೇನು ಸುಟ್ಟಾಕ್ರೋ ಅದು ಎಂಟೈರ್ ದಾಖಲೆ ಸಂಬಂಧಪಟ್ಟಂತ ನ್ಯಾಯಾಲಯದಲ್ಲಿ ಒಂದು ಕಾಪಿ ಇದೆ. ಈ ಹದಿನೈದಲ್ಲ ಇಪ್ಪತ್ತೈದು ಐವತ್ತು ವರ್ಷದ ಕಾಪಿನೂ ಕೂಡ ಸಿಗುತ್ತೆ, ತಗೊಳ್ಬೋದು. ಎಸ್ ಐ ಟಿ ಅವರು ಆ ತನಿಖೆಗೆ ಬಳಸ್ಬೋದು. It's available with court. Court ಆ ಕಾಪಿಗಳನ್ನ ನಾಶ ಮಾಡಿಲ್ಲ, ನಾಶ ಮಾಡಕ್ಕೆ ಆಗೋದೂ ಇಲ್ಲ. ಓಕೆ, ಎಲ್ಲ ಡಿಜಿಟಲೀಕರಣ ಆಗಿದೆ. ಜೊತೆನಲ್ಲಿ ತುಂಬಾ ಬುದ್ಧಿವಂತಿಕೆ ಉಪಯೋಗಿಸಿ ಬೆಳ್ತಂಗಡಿಯವರು ಬೆಂಕಿ ಇಟ್ಟರು ದಾಖಲೆಗಳಿಗೆ. ಬಟ್ ಅವ್ರು ಒಂದು ಅರ್ಥ ಮಾಡ್ಕೊಂಡಿಲ್ಲ, ಸ್ಟೇಷನ್ ಇರೋ ದಾಖಲೆಗೆ ಬೆಂಕಿ ಇಡ್ಬೋದು, ಆದ್ರೆ ಅದೇ ಕಾಪಿನ ಕೋರ್ಟ್ ಕೊಟ್ಟಿರ್ತಾರಲ್ಲ, ಅಲ್ಲಿ ಯಾರು ಬೆಂಕಿ ಇಡಕ್ಕಾಗಲ್ಲ, ಬೆಂಕಿ ಇಡಕ್ ಸಾಧ್ಯನೂ ಇಲ್ಲ. ಯಾಕಂದ್ರೆ ಸಂಪೂರ್ಣವಾಗಿ ಆ ಕಾಪಿಗಳು ಡಿಜಿಟಲೀಕರಣ ಆಗಿದೆ. It is available with the jurisdiction court. Court ಅಲ್ಲಿ ಒಂದು ಕಾಪಿ ಇದೆ. ಬೆಳ್ತಂಗಡಿ ಪೊಲೀಸರ ನೀವು ನೀವು ಸುಟ್ಟಾಕಿರೋ ಕಾರಣನೂ ಗೊತ್ತು, ಕೊಲೆಗಾರರಿಗೆ ಹೆಲ್ಪ್ ಮಾಡಕ್ಕೆ ಅಂತ. ದಡ್ಡು ಮುಂಡೆವ, ನೀವು ಹಾಕಿರೋ ಕಾಪಿ ಕೋರ್ಟ್ ಅಲ್ಲಿ ಇದೆ, ಅದನ್ನ ಯಾಕೆ ಸುಟ್ಟಾಕಿಲ್ಲ? ನೀವೇ ಯು ಡಿ ಆರ್ ಮಾಡಿದಾಗ ಒಂದು ಕಾಪಿನ ತಗೊಂಡೋಗಿ ಕೋರ್ಟ್ಗೆ ಹಾಕ್ತಿರಲ್ವಾ? ಕೋರ್ಟ್ ಅಲ್ಲಿ ಮ್ಯಾಜಿಸ್ಟ್ರೇಟ್ ಸೈನ್ ಮಾಡ್ತಾರೆ ಅಲ್ವಾ? ಆ ಕಾಪಿ ಅಲ್ಲಿ ಅಲ್ಲಿದ್ದೇ ಇರುತ್ತೆ ಅಲ್ವಾ? ಅದನ್ನ ಯಾರು ಸುಟ್ಟಾಕಕ್ಕೆ ಸಾಧ್ಯ ಇಲ್ವಲ್ಲ ದಡ್ಡ ಮುಂಡೆವ. ಮತ್ತೆ ಸ್ಟೇಷನ್ ಇರೋ ಕಾಪಿನ ಸುಟ್ಬಿಟ್ಟು ಏನ್ ಪ್ರೂವ್ ಮಾಡಕ್ ಹೊರಟ್ರಿ? ನೀವು ಬುದ್ಧಿವಂತರು ಅಂತನ ಅಥವಾ ಕೊಲೆಗಾರರಿಗೆ ಬೆಂಬಲ ಇದ್ದೀರಾ ಅಂತನ? ದಡ್ಡ ಇರೋ ಕಾಪಿನ ಸುಟ್ಟೆಲ್ಲ ಅಲ್ಲೇ ಇದೆ. Whatever it is, there there is a way out. Okay, ಈ ಕೇಸು ಯಾವುದೇ ಕಾರಣಕ್ಕೂ ಸತ್ತಿಲ್ಲ, ಸಾಯೋದಿಲ್ಲ, ಸಾಯಕ್ ಬಿಡೋದು ಇಲ್ಲ. ಸುಟ್ಟಂತ ಈ ಇದೇ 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 ಬೆಳ್ತಂಗಡಿ ಪೊಲೀಸರು ಸ್ಟೇಷನ್ ಅಲ್ಲಿ ಯು ಡಿ ಆರ್ ಮಾಡಿದಾಗ ಅದೇ ಸೇಮ್ ಕಾಪಿನ ಮ್ಯಾಜಿಸ್ಟ್ರೇಟ್ಗೆ ಹಾಕಿರ್ತಾರೆ. ಮ್ಯಾಜಿಸ್ಟ್ರೇಟ್ ಹತ್ರ ಕಾಪಿ ಇದೆ. ಓಕೆ, ಎಂಟೈರ್ ಬೆಳ್ತಂಗಡಿ ಸುಟ್ಟೋಗಿರೋ ಕಾಪಿಗಳು it is available with the court. ಸಂಬಂಧಪಟ್ಟಂತ ಎಸ್ ಐ ಟಿ ಅವರು ಅದನ್ನ ತಗೊಳ್ಬಹುದು. ನಿಮಗೆ ಬೇಕು ಅಂದ್ರೆ ನಮ್ಮ ಹತ್ರನೂ ಒಂದು ಕಾಪಿ ಇದೆ, ನಾವೇ ಕೊಡ್ತೀವಿ. Thank you, thank you Karnataka. Okay, ಚಾಪೆ ಕೆಳಗಡೆ ರಂಗ ಏನೋ ಬೆಳ್ತಂಗಡಿ ಪೊಲೀಸರು ಕೊಲೆಗಾರ ತೂರ್ತಾ ಇದ್ದಾರೆ. ನಾವು ಒಂದು ಒಂದು ರೌಂಡು ರಂಗೋಲೆ ಕಡೆ ತೂರಿದ್ದೀವಿ. ಯಾರು ಬೇಜಾರು ಮಾಡ್ಕೊಬೇಕಾಗಿಲ್ಲ. ಬೆಳ್ತಂಗಡಿ ಪೊಲೀಸರು ಸುಟ್ಟಾಕಿರೋ ಎಂಟೈರ್ ದಾಖಲೆ ಕೋರ್ಟಲ್ಲಿ ಇದೆ. ಓಕೆ, ಏ sir, one thing is very clear, this case as leads and this case will lead and this case will definitely ತಪ್ಪು ಮಾಡಿದವರು ಜೈಲ್ಗೆ ಹೋಗೇ ಹೋಗ್ತಾರೆ. ಅವ್ರು ಯಾರೋ ಹಾಕಿದ್ರು it's impossible ಅಂತ. ಆ ಇಂಪಾಸಿಬಲ್ ವರ್ಡ್ ಇದೆ, I am possible ಅಂತ. ಓಕೆ, ನೀವು ಆಗಲ್ಲ ಅಂತೀರಾ, ನಾನು ಹಾಗೇ ಆಗತ್ತೆ ಅಂತೀನಿ. ಬೆಳ್ತಂಗಡಿ ಪೊಲೀಸರು ಸುಟ್ಟಾಕ್ಬಿಟ್ಟು ಹದಿನಾರು ರೆಕಾರ್ಡ್ಸ್ ಅನ್ನ ಸುಟ್ಟಾಕ್ಬಿಟ್ಟು ಬುದ್ಧಿವಂತಿಕೆ ತೋರಿಸಿದ್ರು. ಅದೇ ರೆಕಾರ್ಡ್ ಅನ್ನ ಕೋರ್ಟ್ ಅಲ್ಲಿ ಬಿಸ ಕಾರ್ಡ್ ಕೋರ್ಟ್ಗೆ ಒಂದು ಕಾಪಿ ಹಾಕೋರೆ ಅಂತ ಈ ಬೆಳ್ತಂಗಡಿ ಮುಂಡೆವು ಮರ್ತೇ ಹೋಗಿವೆ. ಲೇ, available with the court. Okay, and that's a great news. Okay, ಇದನ್ನ ಹುಡುಕಿ ತಂದವರು ನಾವೇ ಅಲ್ಲ ಮುಂಡೆವ. ಅಲ್ಲಿ ಏನೋ ಸ್ಟೇಷನ್ ಇರುವ ಏನೋ ದಾಖಲೆ ಎಲ್ಲ ಸುಟ್ಟಾಕ್ಬಿಟ್ಟಿದ್ದೀರಲ್ಲ, ಎಲ್ಲ ಐತೆ, ಇನ್ನೊಂದು ಕಾಪಿ ಇರ್ಬೇಕಲ್ಲ, ಇನ್ನೊಂದು ಕಾಪಿ ಇರ್ಬೇಕಲ್ಲ ಅಂತ ಹುಡುಕಿದ್ರೆ ಕೋರ್ಟಲ್ಲಿ ಇದೆ. ಕನ್ಫರ್ಮ್ ಮಾಡ್ಕೊಂಡ್ವಿ, ಬಿಲೀವ್ it R not, ಅಷ್ಟು ದಾಖಲೆಗಳು ಕೋರ್ಟಲ್ಲಿ ಇದೆ ಅಂತ ಕನ್ಫರ್ಮ್ ಮಾಡ್ಕೊಂಡು ಮಲಕ್ಕೊಂಡು ರಿಲ್ಯಾಕ್ಸ್ ಮೂಡಲ್ಲಿ ವಿಡಿಯೋ ಮಾಡ್ತಾರೆ. I am sleeping, but I wanted to tell Belthangady ಪೊಲೀಸರು, you are the biggest fool. Wonderful, wonderful. ನೀವು ಮಾಡಿದ ಕೆಲಸ ವೇಸ್ಟ್ ಆಗ್ಬಿಡ್ತಲ್ಲ ಬೆಳ್ತಂಗಡಿ ಪೊಲೀಸರೇ. ಕಾಪಿ ಕೋರ್ಟಲ್ಲಿ ಉಳ್ದೋಯ್ತು. ಕೋರ್ಟ್ ಕೋರ್ಟ್ಗೆ ಬೆಂಕಿ ಇಟ್ಟೆ ಜೈಲ್ಗೆ ಹಾಕ್ಬಿಡ್ತಾರೆ. ಬಟ್ ಫಾರ್ ಸೇಫ್ಟಿ ಒಂದು ಸೆಟ್ ಕಾಪಿ ಇದೆ, don't worry. Okay, ನೀವು ಕೋರ್ಟಲ್ಲಿ ಏನ್ ಮಾಟ ಆಡಿದ್ರು ಅಲ್ಲಿರೋ ಕಾಪಿಗಳನ್ನೆಲ್ಲ ತೆಗ್ಸಿದೀವಿ. ತೆಗೆಸ್ಬಿಟ್ಟೆ ಲೈವ್ ಮಾಡ್ತಾ ಇರೋದು. ನೀವೇ ತಗೊಂಡೋಗಿ ಕೋರ್ಟ್ಗೆ ಒಂದು ಕಾಪಿನ ಹಾಕಿ ಸ್ಟೇಷನ್ ಇಲ್ಲಿರೋ ಕಾಪಿನ ಸುಟ್ಟಾಕ್ರೆ ನಮ್ಗೇನ್ ಕಾಪಿನ ಕೋರ್ಟಿನ ತಗೊಳಕ್ ಬರಲ್ವಾ? ಆ ತಗೊಳ್ತೀವಿ, ತಗೊಂಡಿದೀವಿ. ಓಕೆ, ಅದಕ್ಕೆ ಲೈವ್ ಮಾಡಿ ಹೇಳ್ತಾ ದಾಖಲೆಗಳು ಮಾತ್ರ ಕೊಟ್ಟೇ ಕೊಡಿಸ್ತೀವಿ. ಯಾಕಂದ್ರೆ ಎಲ್ಲ ಕೋರ್ಟಲ್ಲಿ ಒಂದು ಎಂಟೈರ್ ಕಾಪಿ ಕೋರ್ಟಲ್ಲಿ ಇದ್ದೇ ಇದೆ. ತೆಗೆಸಿ ಎಸ್ ಐ ಟಿ ಅವರ ಆ ಕೋರ್ಟ್ಗೆ ಅಪ್ಲೈ ಮಾಡಿದ್ರೆ ಫುಲ್ ಸೆಟ್ ಇದೆ, ತಗೊಳ್ಳಿ. ಅವ್ರು ಸುಟ್ಟ ಹಾಕಿದ್ರು ಕೂಡ ಕೋರ್ಟಲ್ಲಿ ಫುಲ್ ಸೆಟ್ ಇದೆ, ನೀವೇನು ವರಿ ಮಾಡಬೇಕಾಗಿಲ್ಲ. ಸೊ.